ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮಹಾಕುಂಭ ಮೇಳದಲ್ಲಿರುವಂಥ ಎಲ್ಲ ಗುರುಗಳ ಪಾದಗಳಿಗೆ ನಮಿಸುತ್ತಾ, ನೂರ ನಲವತ್ನಾಲ್ಕು ವರ್ಷದ ಮಹಾಪರ್ವ ಇದು ಸಂಭವಿಸಿದ್ದು ನಮ್ಮ ನಿಮ್ಮೆಲ್ಲರ ಪುಣ್ಯ. ಎಲ್ರಿಗೂ ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ನಲವತ್ತೈದು ದಿವಸಗಳು ಅಂದರೆ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ಏನು ಈ ನಲವತ್ತೈದು ದಿವಸಗಳು ದೈವದ ದಿನಗಳು. ಈ ದಿನಗಳಲ್ಲಿ ಕೈಗೊಂಡ ನಿಮ್ಮ ಸಂಕಲ್ಪ, ಯೋಜನೆ, ಗುರಿ ಎಲ್ಲವೂ ಯಶಸ್ವಿಯಾಗಲಿ ಹಾಗೂ ಅದು ಹಾಗೇ ಆಗುತ್ತದೆ. ಗೆಳೆಯರೇ, ಸ್ವಲ್ಪ ಮಹಾಕುಂಭದ ಮಹಿಮೆಯ ಬಗ್ಗೆ ತಿಳಿದುಕೊಳ್ಳೋಣ. ಹಲವಾರು ಪುರಾಣ ಗ್ರಂಥಗಳ ಪ್ರಕಾರ, ಸಮುದ್ರ ಮಂಥನದ ದಂತಕಥೆಯು ಹೇಳುವ ಪ್ರಕಾರ, ರಾಕ್ಷಸರು ಹಾಗೂ ದೇವತೆಗಳ ನಡುವೆ ಅಮೃತಕ್ಕೆ ನಡೆದ ಹೋರಾಟದಲ್ಲಿ ದೇವತೆಗಳು ಅಮೃತವನ್ನು ತೆಗೆದುಕೊಂಡು ಹೋಗುವಾಗ ಅದರ ನಾಲ್ಕು ಹನಿಗಳು ಭೂಮಿಯ ಮೇಲೆ ಬೀಳುತ್ತವೆ. ಆ ಬಿದ್ದ ಜಾಗಗಳೇ ಈಗಿನ ಹರಿದ್ವಾರ, ಪ್ರಯಾಗ್, ನಾಸಿಕ್, ಉಜ್ಜಯಿನಿ. ಸೊ ಅದಕ್ಕೆ ಈ ಸ್ಥಳಗಳು ಪುಣ್ಯ ಸ್ಥಳಗಳಾಗಿವೆ. ಹಾಗೂ ಇಲ್ಲಿ ಬಂದು ಗಂಗೆ, ಯಮುನೆ, ಸರಸ್ವತಿಯರ ಸಂಗಮದಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳು ತೊಳೆಯುತ್ತವೆ. ಆಧ್ಯಾತ್ಮ, ಮನಃಶಾಂತಿ, ಹೊಸ ಉಲ್ಲಾಸ ಹಾಗೂ ಉತ್ಸಾಹ ಮನದಲ್ಲಿ ತುಂಬುತ್ತವೆ. ಕೆಲವೊಂದು ಜೀವನದ ಸಂಕಲ್ಪ, ಗುರಿ ಇಲ್ಲಿಂದ ಪ್ರಾರಂಭವಾಗುತ್ತವೆ. ಹಾಗಾದರೆ ಇವೆಲ್ಲ ಅಲ್ಲಿ ಹೋಗಿ ಬಂದ್ರೆ ಆಗುತ್ತಾ? ನಾವು ಅಷ್ಟು ದೂರ ಹೋಗೋಕ್ಕಾಗಲ್ಲ ಸರ್, ನಮಗೆ ಫೋರ್ ಟು ಫೈವ್ ಡೇಸ್ ರಜೆ ಸಿಗೋದಿಲ್ಲ ಸರ್, ನಮಗೆ ವಯಸ್ಸಾಗಿದೆ ಸರ್, ನನ್ನ ಹತ್ತಿರ ಹೋಗಿ ಬರಲು ಅಷ್ಟು ಹಣ ಇಲ್ಲ ಸರ್. ವೀಕ್ಷಕರೇ, ನಮ್ಮಲ್ಲಿ ಈ ಥರ ಬಹಳ ಜನ ಇದ್ದೇವೆ ಅಲ್ವಾ ಗೆಳೆಯರು? ಹಾಗಾದರೆ ನಾವು ಏನು ಮಾಡಬಹುದು? ಆ ದೈವದ ಅನುಭವ, ಆ ನೂರ ನಲವತ್ತ್ನಾಲ್ಕು ವರ್ಷಗಳ ಮಹಾಕುಂಭದ ಆಶೀರ್ವಾದ ಪಡೆಯುವುದು ಹೇಗೆ? ಇದೆ ಆ ದೈವದ ದಾರಿ ಇದ್ದೇ ಇರುತ್ತದೆ. ಆದರೆ ನಮಗೆ ಅದರಲ್ಲಿ ನಂಬಿಕೆ ಇರಬೇಕು ಅಷ್ಟೇ. ಗೆಳೆಯರೆ, ನಾನು ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳುತ್ತೇನೆ ಇವಾಗ. ಈ ಭೂಮಿ ಸುತ್ತ ನೀರಿದೆ, ಹೌದಲ್ವೋ? ಹೌದು ಎಂದರೆ ನೀವು ನಿಜವಾಗ್ಲೂ ಅದೃಷ್ಟವಂತರು. ಆ ಕುಂಭಮೇಳದ ಆಶೀರ್ವಾದ ನಿಮಗೆ ಸಿಗ್ತು ಅಂದ್ಕೊಳ್ಳಿ. ಹೇಗಂತಾನ?
ಸಿಂಪಲ್ ಗೆಳೆಯರೆ, ಈ ಕೆರೆ, ನದಿ, ಹಳ್ಳ, ಕೊಳ್ಳ ಇವೆಲ್ಲ ಸೇರುವುದು ಸಮುದ್ರ ತಾನೇ. ಹಾಗೆ ಗಂಗೆ, ಯಮುನೆ, ಸರಸ್ವತಿ ಎಲ್ಲರೂ ಆ ನಾಲ್ಕು ಹನಿಗಳ ಪುಣ್ಯವನ್ನು ಹೊತ್ತುಕೊಂಡು ಬಂದು ಸೇರುವುದು ಸಮುದ್ರ ರಾಜನಲ್ಲಿ. ಆ ಸಮುದ್ರ ರಾಜ ಭೂಮಿಯ ಎಲ್ಲ ಭಾಗಗಳಲ್ಲೂ ಅದನ್ನು ಹೊತ್ತೊಯ್ಯುತ್ತಾನೆ, ಹೌದೋ ಅಲ್ಲವೋ? ಹಾಗಾದರೆ ಯೋಚನೆ ಮಾಡಿ, ನಾವು ನಮ್ಮ ಹತ್ತಿರದ ನದಿ ಸಮುದ್ರವಿರುವ ಪುಣ್ಯಕ್ಷೇತ್ರಗಳಿಗೆ ನಮ್ಮ ಪರಿವಾರದೊಂದಿಗೆ ಹೋಗಿ ಅಲ್ಲಿ ಸ್ನಾನ ಮಾಡಿ ನಾಲ್ಕು ಜನಕ್ಕೆ ನಮ್ಮ ಕೈಲಾದ ದಾನ ಮಾಡಿ ಆ ಮಹಾಕುಂಭದ ಆಶೀರ್ವಾದ ಪಡೆಯಬಹುದಲ್ಲವೇ? ಧನ್ಯವಾದಗಳು. ನಿಮ್ಮ Universal Pitrike.